ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇದು ಶುಕ್ರವಾರ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಕ್ಚುಲಿ ಅವರು ಡೇಟ್ ಕೊಟ್ಟಿದ್ದು ಶನಿವಾರ, ಬಟ್ ಆದರೆ ಅವ್ರಿಗೇನೋ ಶನಿವಾರ ಎಮರ್ಜೆನ್ಸಿ ವರ್ಕ್ ಇದೆ ಅಂತ ಶುಕ್ರವಾರ ಮಾಡ್ಕೊಡ್ತೀನಿ. ಸಂಕಷ್ಟಿ ಚತುರ್ಥಿ ಇದೆ, ಗಣೇಶ ಹೋಮ ಮಾಡೋಕ್ಕೆ ತುಂಬ ಚೆನ್ನಾಗಿದೆ, ಅದೇ ಶುಕ್ರವಾರ ಈವ್ನಿಂಗ್ ಮಾಡ್ಕೊಡ್ತೀನಿ ಅಂದರು. ಬಟ್ ನಾನು ಕಾಲ್ ಮಾಡಿದ್ದೆ ಅವರು ಥರ್ಸ್ಡೇ ಈವ್ನಿಂಗು, ಟೈಮೇ ಇರಲಿಲ್ಲ, ಅದಕ್ಕೆ ಹೂವು ಇರಲಿಲ್ಲ. ಇರೋ ಹೂವದಲ್ಲೇ ಪೂಜೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನಗಂತೂ ಕೈಕಾಲೇ ಆಡ್ತಿರ್ಲಿಲ್ಲ, ಯಾಕಂದರೆ ಟೈಮ್ ಬೇರೆ ಆಗೋಗ್ತಾನೆ ಇದೆ. ಹೇಗೆ ಹೋಗ್ತಿದೆ ಟೈಮ್ ಅನ್ನೋದು ಗೊತ್ತಾಗ್ತಿಲ್ಲ. ಪೂಜೆ ಮುಗಿಸಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಏ ನಾವು ಪ್ಲ್ಯಾನ್ ಮಾಡ್ಕೊಳೋ ಹಾಗೆ ಯಾವುದು ನಡೆಯಲ್ಲ ಅನ್ನೋದು ಸತ್ಯ. ನಾವು ಅಂದ್ಕೊಂಡೆ ನಾಲ್ಕೂವರೆಗೆ ಎದ್ದು ಪೂಜೆ ಮಾಡಿ ಬೇಗನೆ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ, ಬಟ್ ಟೈಮ್ ಆಗೋಯ್ತು. ನನ್ನ ಮಗಳು ಊರಿಂದ ಬಂದ್ಬಿಟ್ಲು. ನಾನು ಬರ್ತೀನಿ ಅಂತ ತುಂಬ ಹಠ ಮಾಡ್ತಾ ಇದ್ದಾಳೆ. ಬಟ್ ಇವಾಗ ಅವಳು ಕಣ್ ತಪ್ಪಿಸಿ ಹೇಗಪ್ಪ ಹೋಗೋದು ಅಂತಾನೆ ಗೊತ್ತಾಗ್ತಿಲ್ಲ. ಅವಳು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ಲು. ನಿಮಗೆ ಗೊತ್ತಲ್ವಾ, ಕೇರ್ ಮಾರ್ಕೆಟಲ್ಲಿ ತುಂಬ ಜನ ಇರ್ತಾರೆ. ಅದು ಬೇರೆ ತುಂಬ ಲಗೇಜ್ ಬೇರೆ ತರಬೇಕಿತ್ತು, ತರಕಾರಿ, ಹೂವು, ಹಣ್ಣು ಎಲ್ಲ. ಹಾಗಾಗಿ ನಾವು ಅವಳನ್ನ ಡೈವರ್ಟ್ ಮಾಡ್ತಾ ಇದ್ದೆ. ಆದರೂ ಅವಳು ತುಂಬಾನೇ ಹಠ ಮಾಡ್ತಾ ಇದ್ಲು, ಕೇಳ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಅಲ್ಗೂ ನಾವು ಬಿಟ್ಟಿನೇ ಹೋದ್ವಿ. ಟೈಮ್ ಆಯಿತು, ಇನ್ನು ಮೂರು ಗಂಟೆಗೆ ಹೋಮ ಸ್ಟಾರ್ಟ್ ಆಗುತ್ತೆ, ಟೈಮ್ ಇರಲಿಲ್ಲ ಅಂತ. ಸೊ ಫೈನಲಿ ರೀಚ್ ಆದ್ವಿ ಮಾರ್ಕೆಟ್ಗೆ. ಸೊ ಜನ ಕಮ್ಮಿನೇ ಇದ್ರು, ಬಟ್ ಅದೇ ನನಗೆ ಕೈಕಾಲು ಆಡ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿತ್ತು. ಆ್ಯಕ್ಚುಲಿ ಫ್ರೆಂಡ್ಸ್, ನಾವು ನಾಳೆ ಹೋಮ ಇದ್ದಂಗೆ ಈವ್ನಿಂಗೆ ಹೋಗಿ ಎಲ್ಲ ತೊಗೊಂಬರ್ತಾ ಇದ್ವಿ. ನಮ್ಮ ಮನೆಯವ್ರು ಬೈತಾ ಇದ್ದಾರೆ, ಟೈಮ್ ಬೇರೆ ಆಗೋಗ್ತಿದೆ, ನೀನು ಈ ಟೈಮಲ್ಲಿ ವಿಡಿಯೋ ಮಾಡಬೇಕಾ ಅಂತ. ಕೇರ್ ಮಾರ್ಕೆಟಲ್ಲಿ ಅಷ್ಟೊಂದು ಜನ ಏನಿರಲಿಲ್ಲ, ಬಟ್ ನನಗೆ ಟೆನ್ಷನ್ಗೆ ಕೈ ಕಾಲು ಆಡ್ತಿರ್ಲಿಲ್ಲ. ಅವರು ಬರ್ಕೊಟ್ಟಿರ್ತಾರಲ್ಲ ಗಂಗೆ ಗೆಳಿ ಬಿಡಿ ಹೂವು ಎಲ್ಲ ಥರ, ಬಟ್ ನಮಗೆ ಆ ಮೂಲೆಗೆ ಹೋಗ್ತಿದ್ರೆ ಈ ಕಡೆ ಸಿಗ್ತಿದೆ, ಈ ಕಡೆ ಹೋಗ್ತಿದ್ರೆ ಆ ಕಡೆಗೆ ಸಿಗ್ತಿದೆ. ರೌಂಡ್ ಹಾಕ್ತಾನೆ ಇರ್ತಿದ್ದೆ ನಾನು. ನಮ್ಮ ಮನೆಯವ್ರು ಬೈತಾ ಇದ್ರು. ನಾನು ಏನಂದ್ರೆ ಜಾಸ್ತಿ ಚೂಸಿ ಫ್ರೆಂಡ್ಸ್, ಯಾಕಂದ್ರೆ ಚೆನ್ನಾಗಿರೋ ಹೂವನೇ ಬೇಕು, ಫ್ರೆಶ್ ಆಗಿರೋ ಹೂವನೇ ಬೇಕು ಅಂತ. ಮೂರು ಸಲ ಸುತ್ತಾಡಿದ್ದೀನಿ ಮಾರ್ಕೆಟು, ಬಟ್ ತಗೋ ಫೈನಲಿ ತೊಗೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಲ್ಲಿಗೆ ಹೂವು ರಾಶಿ ರಾಶಿ ಬಿದ್ದಿದೆ. ನಾನು ಅದೇ ನೋಡ್ಕೊಂಡು ನಿಂತಿದ್ದೆ. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾನೇ ಇಷ್ಟ, ಗುಂಡು ಮಲ್ಲಿಗೆ. ತುಂಬ ನರ್ವಸ್ ಆಗಿಬಿಟ್ಟಿದೆ, ಯಾಕಂದರೆ ಅವರು ಮೂರು ಗಂಟೆಗೆ ಹೋಮ ಸ್ಟಾರ್ಟ್ ಮಾಡ್ತೀನಿ ಅಂದರು. ಬಿಡಿ ಹೂವು ಸಿಕ್ಕಿರಲಿಲ್ಲ ನಮಗೆ, ಗಣಗ್ಲೇ ಬೇಕಿತ್ತು ಅಂತ ಹೇಳಿದರು. ಮೂರು ಗಂಟೆ ಮೇಲೆ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ರು. ಫೈನಲಿ ಸಿಕ್ತು ಫ್ರೆಂಡ್ಸ್. ಹಂಗೆ ಹಣ್ಣು ಮಾರ್ಕೆಟ್ಗೆ ಹೋಗಿ ಹಾಗೆ ಹಣ್ಣು ತಗೊಂಡು ತರಕಾರಿ ತಗೊಂಡು ಫೈನಲಿ ಶಾಪಿಂಗ್ ಮುಗೀತು ಫ್ರೆಂಡ್ಸ್. ಇವತ್ತು ಸಂಕಷ್ಟಿ ಚತುರ್ಥಿ ಇರೋದ್ರಿಂದ ಇಬ್ಬರು ಫಾಸ್ಟಿಂಗ್ ಇದ್ವಿ, ಹಾಗೆ ಹೋಮ ಕುತ್ಕೊಬೇಕು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.